ರಾಜ್ಯ ಸರ್ಕಾರಿ ನೌಕರರಿಗೆ ಸಂಬಂಧಿಸಿದಂತೆ ನೀತಿ ಸಂಹಿತೆ ಯಾವಾಗ ಜಾರಿಗೆ ಬರಲಿದೆ? ಕರ್ನಾಟಕ ರಾಜ್ಯ ಸರ್ಕಾರದಲ್ಲಿ ಚುನಾವಣಾ ನೀತಿ ಸಂಹಿತೆ ಜಾರಿಗೆ ಬಂದರೆ ವೇತನ ಆಯೋಗದ ಕಥೆ ಏನು ಎಂಬುದರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ನಾವು ಪಡೆದುಕೊಳ್ಳೋಣ. ಮಾಹಿತಿ ದಯವಿಟ್ಟು ಶೇರ್ ಮಾಡೋದನ್ನು ಮರಿಬೇಡಿ. ಮಹತ್ವದ ಮಾಹಿತಿ ಆಗಿದೆ, ಬಿಗ್ ಅಪ್ಡೇಟ್ ಇದೆ. ಲೋಕಸಭಾ ಎಲೆಕ್ಷನ್ ಡೇಟ್, ಲೋಕಸಭೆ ಚುನಾವಣಾ ದಿನಾಂಕ ಒಂದು ಯಾವಾಗ ಪ್ರಕಟಗೊಳ್ಳಲಿದೆ ಎಂಬುದರ ಬಗ್ಗೆ ಮಾಹಿತಿ ಬರ್ತಾ ಇದ್ದು, ನೌಕರರಲ್ಲಿ ತೀವ್ರ ಕುತೂಹಲ ಎಬ್ಬಿಸಿರುವಂತಹ ವೇತನ ಆಯೋಗಕ್ಕೆ ಸಂಬಂಧಿಸಿದಂತೆ ಏನೆಲ್ಲ ಹೊಸ ಅಪ್ಡೇಟ್ಸ್ಗಳಿದಾವೆ ಎಂಬುದರ ಬಗ್ಗೆ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ರಾಜ್ಯದಲ್ಲಿ ಮತ್ತು ದೇಶದಲ್ಲಿ ನಡೆಯುವಂತಹ ಈ ಒಂದು ಲೋಕಸಭಾ ಚುನಾವಣೆ ಯಾವ ರೀತಿಯಾಗಿ, ಲೋಕಸಭಾ ಚುನಾವಣೆ ಕಾವು ನಿಧಾನಕ್ಕೆ ಎಲ್ಲ ರಾಜ್ಯಗಳಲ್ಲಿ ಒಂದು ಹೆಚ್ಚಾಗುತ್ತಿದ್ದು, ರಾಜಕೀಯ ಪಕ್ಷಗಳು ಈಗಾಗಲೇ ಪ್ರಚಾರ ಕಾರ್ಯವನ್ನು ಬಿರುಸುಗೊಳಿಸಿವೆ ಎಂಬುದರ ಬಗ್ಗೆ ಮಾಹಿತಿ ಬರ್ತಾ ಇದ್ದಾವೆ. ಹಾಗಾಗಿ ಈ ಮಧ್ಯೆ ಭಾರತೀಯ ಚುನಾವಣಾ ಆಯೋಗವು ಜಮ್ಮು ಕಾಶ್ಮೀರಕ್ಕೆ ಭೇಟಿ ನೀಡುತ್ತಿದ್ದು, ಅಲ್ಲಿ ಪರಿಶೀಲನೆ ನಡೆಸುವ ಬೆನ್ನಲ್ಲಿ ಮುಂದಿನ ಒಂದು ಶುಕ್ರವಾರ ಅಥವಾ ಶನಿವಾರ ಒಂದು ರಾಜ್ಯದಲ್ಲಿ ಮತ್ತು ದೇಶದಲ್ಲಿ ಚುನಾವಣಾ ಒಂದು ಮಾದರಿ ನೀತಿ ಸಂಹಿತೆ ಜಾರಿ ಆಗುವ ಸಾಧ್ಯತೆಗಳು ದಟ್ಟಾಗ್ತಾ ಇದ್ದಾವೆ. ಹಾಗಾಗಿ ರಾಜ್ಯದಲ್ಲಿ ಯಾವ ಒಂದು ಡೇಟಿಗೆ ಚುನಾವಣಾ ನೀತಿ ಸಂಹಿತೆ ಜಾರಿ ಆಗಲಿದೆ ಮತ್ತು ಯಾವ ರೀತಿಯಂತ ನಿರ್ಣಯಗಳು ಬಂದಿದ್ದಾವೆ, ಯಾರೆಲ್ಲ ಮಾಹಿತಿ ನೀಡಿದ್ದಾರೆ ಎಂಬುದರ ಬಗ್ಗೆ ಅಧಿಕೃತವಾದಂತಹ ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ನಾವು ನೋಡೋಣ. ದಯವಿಟ್ಟು ಮಾಹಿತಿಯನ್ನು ಸಂಪೂರ್ಣವಾಗಿ ನೋಡಿ. ಮತ್ತು ರಾಜ್ಯ ಸರ್ಕಾರಿ ನೌಕರರ ವೇತನಕ್ಕೆ ಸಂಬಂಧಿಸಿದಂತೆ ಒಂದು ಏನು ಕರ್ನಾಟಕ ರಾಜ್ಯ ಒಂದು ಸರ್ಕಾರಿ ನೌಕರರ ವೇತನಕ್ಕೆ ಸಂಬಂಧಿಸಿದಂತೆ ಯಾವೆಲ್ಲ ಮಹತ್ವದ ಅಪ್ಡೇಟ್ಸ್ಗಳಿದ್ದಾವೆ ಎಂಬುದರ ಬಗ್ಗೆ ದಯವಿಟ್ಟು ಮಾಹಿತಿಯನ್ನು ಸಂಪೂರ್ಣವಾಗಿ ವೀಕ್ಷಣೆ ಮಾಡಿ ಅಂತ ಹೇಳ್ತಾ ಇದ್ದೀನಿ. ನೋಡ್ತಾ ಇದ್ದೀರಾ, ಕರ್ನಾಟಕ ರಾಜ್ಯದಲ್ಲಿ ಸಹ ಇದರ ಮೇಲೆ ಸಂಪೂರ್ಣವಾದ ಪರಿಣಾಮ ಬೀರಲಿದೆ. ಯಾವ ರೀತಿಯಾಗಿ ವೇತನ ಆಯೋಗದ ವರದಿ ಬರಲಿದೆ, ಯಾವಾಗ ಅಂತ ಎಂಬುದರ ಬಗ್ಗೆ ಎಲ್ಲ ಮಾಹಿತಿಯನ್ನು ನೋಡೋಣ. ರಾಜ್ಯದಲ್ಲಿ ನೀತಿ ಸಂಹಿತೆ ಜಾರಿ, ಲೋಕಸಭಾ ಚುನಾವಣಾ ದಿನಾಂಕ ಘೋಷಣೆ ಯಾವಾಗ, ಇಲ್ಲಿದೆ ಪಕ್ಕಾ ಮಾಹಿತಿ ನೋಡಿ, ದಯವಿಟ್ಟು ಸಂಪೂರ್ಣವಾದ ಮಾಹಿತಿ ಅಂತ ಹೇಳ್ತಾ ಇದ್ದೀನಿ. ನೋಡ್ತಾ ಇದ್ದೀರಾ, ನೆಕ್ಸ್ಟ್ ನಾವು ಸ್ಕ್ರೋಲ್ ಮಾಡ್ತಾ ಹೋದ್ರೆ ಮಾಹಿತಿ ಯಾವ ರೀತಿಯಾಗಿದೆ ಅಂದ್ರೆ, ಕೇಂದ್ರದಲ್ಲಿ ಯಾವ ರೀತಿ ಅಂದ್ರೆ ಒಂದು ಎಲ್ಲ ಒಂದು ಯಾವ ರೀತಿ ಒಂದು ಪತ್ರ ಒಂದು ಬಿಡುಗಡೆ ಆಗಿದೆ ಒಂದು ಚುನಾವಣಾ ಆಯುಕ್ತರಿಂದ. ಯಾವ ರೀತಿ ಅಂದ್ರೆ, ಜಿಲ್ಲಾ ಚುನಾವಣಾಧಿಕಾರಿಗಳು ಬೆಂಗಳೂರು ಹಾಗೂ ನಗರ ಮತ್ತು ಮುಖ್ಯ ಆಯುಕ್ತರು BBMP Bengaluru, ರಾಜ್ಯದ ಎಲ್ಲ ಒಂದು ಜಿಲ್ಲಾ ಚುನಾವಣಾಧಿಕಾರಿಗಳು ಮಾನ್ಯರೇ, immediate action to be taken for ಯಾವಂದ್ರೆ model code of conduct after the ಒಂದು announcement of general election to Lok Sabha 2024 ಅಂತ ಹೇಳಲಾಗ್ತಾ ಇದೆ. ನೆಕ್ಸ್ಟ್ ನಾವು ಸ್ಕ್ರೋಲ್ ಮಾಡ್ತಾ ಹೋದ್ರೆ ಮಾಹಿತಿ ಯಾವ ರೀತಿಯಾಗಿ ಇದೆ ಅಂದ್ರೆ, ರಾಜ್ಯದಲ್ಲಿ ಮತ್ತು ದೇಶದಲ್ಲಿ ಈ ಒಂದು ಲೋಕಸಭಾ ಚುನಾವಣೆ ಒಂದು ಘೋಷಣೆ ಆಗುವ ಸಾಧ್ಯತೆ ಇದ್ದು, ಈಗಾಗಲೇ ಒಂದು ಚುನಾವಣೆಗೆ ಸಂಬಂಧಿಸಿದಂತೆ ಎಲ್ಲಾ ಪಕ್ಷಗಳು ತಮ್ಮ ಒಂದು ಬಿರುಸಿನ ಒಂದು ಪ್ರಚಾರ ಕೈಗೊಂಡಿದ್ದಾವೆ. ಹಾಗಾಗಿ ಭಾರತೀಯ ಚುನಾವಣಾ ಆಯೋಗವು ಎಲೆಕ್ಷನ್ ಕಮಿಷನ್ ಆಫ್ ಕರ್ನಾಟಕ ಸೋಮವಾರದಿಂದ ಬುಧವಾರದವರೆಗೆ ಜಮ್ಮು ಕಾಶ್ಮೀರಕ್ಕೆ ಒಂದು ಭೇಟಿ ನೀಡಲಿವೆ. ಯಾಕೆ ಭೇಟಿ ನೀಡಲಿವೆ ಎಂಬುದರ ಬಗ್ಗೆ ಈ ಒಂದು ಮಹತ್ವದ ಮಾಹಿತಿ ಇದೆ. ಆದರೆ ಬ್ಲರ್ ಆಗಿ ಕಾಣ್ತಾ ಇದೆ. ಒಂದು ನಿಮಗೆ ಈ ಒಂದು ಸ್ಕ್ರೀನ್ ಶಾಟ್ ತೆಗೆದುಕೊಳ್ಳಿ, ಮಾಹಿತಿ ನಿಮಗೆ ಗೊತ್ತಾಗಬಹುದು. ಆದರೆ ನಾನು ಎಲ್ಲ ರೀತಿಯಂತ ಮಾಹಿತಿಯನ್ನು ನಿಮಗೆ ತಲುಪಿಸ್ತೀನಿ. ದಯವಿಟ್ಟು ಈ ಒಂದು ಮಾಹಿತಿಯ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಲಿಂಕ್ ಇರುತ್ತೆ, ಈ ಒಂದು ಮಹತ್ವದ ಮಾಹಿತಿಯ ಒಂದು ಪ್ರತಿ ನಿಮಗೆ ಸಿಗುತ್ತದೆ. ನೀವು ನೋಡ್ತಾ ಇದ್ದೀರಾ, ಭೇಟಿ ನೀಡಲಿದ್ದು ಕೇಂದ್ರಾಡಳಿತ ಪ್ರದೇಶದಲ್ಲಿ ಯಾವಾಗ ಚುನಾವಣೆ ನಡೆಸಬಹುದು ಎಂಬುದನ್ನು ನಿರ್ಣಯಿಸಲಿದೆ. ಅದರ ಬೆನ್ನಲ್ಲೇ ಲೋಕಸಭಾ ಚುನಾವಣೆ, ಲೋಕಸಭಾ ಎಲೆಕ್ಷನ್ಸ್ ದಿನಾಂಕವನ್ನು ಘೋಷಣೆ ಮಾಡುವ ಸಾಧ್ಯತೆ ಇದೆ ಎಂದು ಮೂಲಗಳು ತಿಳಿಸಿವೆ. ಹಾಗಾಗಿ ಶುಕ್ರವಾರ ಚುನಾವಣಾ ದಿನಾಂಕ ಒಂದು ಪ್ರಕಟವಾಗಬಹುದು ಎನ್ನಲಾಗಿದೆ. ಮುಂದಿನ ಶುಕ್ರವಾರ ಚುನಾವಣಾ ದಿನಾಂಕ ಘೋಷಣೆ ಆಗುವ ಒಂದು ಎಲ್ಲ ರೀತಿಯಂತಹ ಸಿದ್ಧತೆಗಳು ಮಾಡ್ತಾ ಇದ್ದಾರೆ. ಆದರೆ ಯಾವ ರೀತಿಯಾಗಿ ಆಗಬಹುದು ಅಥವಾ ಆಗದೇ ಇರಬಹುದು ಇನ್ನೂ ಸಹ ಡೌಟ್ ಅಲ್ಲಿ. ಜಮ್ಮು ಕಾಶ್ಮೀರಕ್ಕೆ ಕೇಂದ್ರಾಡಳಿತ ಪ್ರದೇಶದಲ್ಲಿ ಸೆಪ್ಟೆಂಬರ್ ಒಂದಿಗೆ ಒಂದು ವಿಧಾನಸಭಾ ಚುನಾವಣೆ ನಡೆಸುವಂತೆ ಸುಪ್ರೀಂ ಕೋರ್ಟ್ ನಿರ್ದೇಶ ನೀಡಿದ ನಂತರ ಈ ಆಯೋಗ ಅಲ್ಲಿಗೆ ಭೇಟಿ ನೀಡುತ್ತಿದ್ದು, ಈಗ ಈ ಮಧ್ಯೆ ಜಮ್ಮು ಕಾಶ್ಮೀರದಲ್ಲಿ ವಿಧಾನಸಭಾ ಚುನಾವಣೆಯನ್ನು ಒಂದು ಲೋಕಸಭಾ ಒಂದು ವಿಧಾನಸಭಾ ಚುನಾವಣೆಯನ್ನು ಲೋಕಸಭಾ ಚುನಾವಣೆಯೊಂದಿಗೆ ಏಕಕಾಲಕ್ಕೆ ನಡೆಸಬಹುದು ಎಂದು ನಿರ್ಣಯಿಸಲು ಕೇಂದ್ರ ಒಂದು ಸಮಿತಿ ನಿರ್ಧಾರ ಮಾಡಿದೆ. ಹಾಗಾಗಿ ಯಾವ ಒಂದು ಮಾಹಿತಿ ಅಂದ್ರೆ, ದೇಶದಲ್ಲಿ ಲೋಕಸಭಾ ಚುನಾವಣೆಗೆ ದಿನಾಂಕ ಘೋಷಣೆ ಇದೇ ತಿಂಗಳು ಆಗಲಿದೆ. ಇದು ಮಾರ್ಚ್ 13 ಅಲ್ಲ, ಮಾರ್ಚ್ 17 ಅಥವಾ 18ಕ್ಕೆ ಮಾದರಿ ನೀತಿ ಸಂಹಿತೆ ಜಾರಿಯಾಗಲಿದೆ ಎಂಬುದರ ಬಗ್ಗೆ ಮಾಹಿತಿ ಬರ್ತಾ ಇದೆ. ದಯವಿಟ್ಟು ಮಾಹಿತಿಯನ್ನು ಸಂಪೂರ್ಣವಾಗಿ ತಿಳಿದುಕೊಳ್ಳಿ. ನೋಡ್ತಾ ಇದ್ದೀರಾ, ಲೋಕಸಭಾ ಚುನಾವಣೆಗೆ ದಿನಾಂಕ ಘೋಷಣೆ ಯಾವಾಗ ಬೇಕಾದರೂ ಆಗಬಹುದು ಎಂಬ ಅಂದಾಜಿಸಲಾಗುತ್ತದೆ. ಅದೇ ಒಂದು ಡೇಟ್ ಫಿಕ್ಸ್ ಏನಲ್ಲ. ರಾಜ್ಯದಲ್ಲಿ ಮಾರ್ಚ್ 9ರಿಂದ ಪ್ರಧಾನಿ ನರೇಂದ್ರ ಮೋದಿ ಅವರು ಒಂದು ವಿವಿಧ ಕಾಮಗಾರಿಗಳಿಗೆ ವರ್ಚುವಲ್ ಮೂಲಕ ಉದ್ಘಾಟನೆ ಮಾಡ್ತಾ ಇದ್ದಾರೆ. ಅದೊಂದು ಅವರಿಗೆ ಬಿಟ್ಟುಕೊಟ್ಟಿರುವಂತಹ ಒಂದು ವಿಚಾರ. ನಂತರ 2-3 ದಿನಗಳ ಚುನಾವಣೆ ಒಂದು ದಿನಾಂಕ ಘೋಷಣೆ ಆಗುವ, ಇನ್ನು ದಿನಾಂಕ ಘೋಷಣೆ ಆಗಿದ್ದು ನೆಕ್ಸ್ಟ್ ಇನ್ನು 17 ಅಥವಾ 18ಕ್ಕೆ ಚುನಾವಣಾ ನೀತಿ ಸಂಹಿತೆ ಜಾರಿಯಾಗಲಿದೆ. ಹಾಗಾಗಿ ಕರ್ನಾಟಕ ರಾಜ್ಯದಲ್ಲಿ ಇದರ ಮೇಲೆ ಯಾಕೆ ಒಂದು ಚುನಾವಣಾ ನೀತಿ ಸಂಹಿತೆ ಬಹಳ ಇಂಪಾರ್ಟೆಂಟ್ ಆಗಿದೆ ರಾಜ್ಯದಲ್ಲಿ ಎಂಬುದರ ಬಗ್ಗೆ ನೋಡೋದಾದ್ರೆ, ರಾಜ್ಯ ಸರ್ಕಾರಿ ನೌಕರರ ವೇತನ ಆಯೋಗಕ್ಕೆ ಸಂಬಂಧಿಸಿದಂತೆ ರಾಜ್ಯದಲ್ಲಿ 15/3/2024ರಂದು ಕರ್ನಾಟಕ ರಾಜ್ಯ 7ನೇ ವೇತನ ಆಯೋಗ ತನ್ನ ವರದಿ ಮಾನ್ಯ ಮುಖ್ಯಮಂತ್ರಿ CM Siddaramaiah ಅವರಿಗೆ ನೀಡಲಿದೆ. ಹಾಗಾಗಿ ಅದರ ಒಳಗಡನೆ ಚುನಾವಣಾ ನೀತಿ ಸಂಹಿತೆ ಜಾರಿಗೆ ಬರುತ್ತಾ ಎಂಬುದರ ಬಗ್ಗೆ ನೌಕರರಲ್ಲಿ ಆತಂಕವಿತ್ತು. ಆದರೆ ಇಲ್ಲಿ ಮಹತ್ವದ ಮಾಹಿತಿ ನೀವು ನೋಡ್ಬೋದು. ಈಗ ಲೋಕಸಭಾ ಚುನಾವಣೆ ಬರುವುದು ಒಂದು ಮಾದರಿ ನೀತಿ ಸಂಹಿತೆ 17ರಿಂದ 18, 19 ಆ ಕಡೆನೆ ಬರ್ಬೋದು, ಇದರ ಒಳಗಡೆ ಬರೋದಕ್ಕೆ ಸಾಧ್ಯ ಇಲ್ಲ ಅಂತ ಇಲ್ಲಿ ಮಾಹಿತಿ ಬರ್ತಾ ಇದೆ. ಹಾಗಾಗಿ ರಾಜ್ಯ ಸರ್ಕಾರಿ ನೌಕರರ ವೇತನಕ್ಕೆ ಸಂಬಂಧಿಸಿದಂತೆ ಯಾವುದೇ ರೀತಿಯಂತ ಒಂದು ಡಿಲೇ ಇಲ್ಲ, ವೇತನ ಆಯೋಗ ಆನ್ ಟೈಮ್ ಅಲ್ಲಿ ಸಿಗುತ್ತೆ. ರಾಜ್ಯ ಸರ್ಕಾರಿ ನೌಕರರಿಗೆ ಚುನಾವಣಾ ನೀತಿ ಸಂಹಿತೆ ಜಾರಿ ಆಗುವ ಭಯ ಯಾವುದೇ ರೀತಿಯಾಗಿ ಬೇಡ ಎಂಬುದರ ಬಗ್ಗೆ ಇಲ್ಲಿ CS Shadakshari ಅವರು ತಿಳಿಸಿದ್ದಾರೆ. ಇನ್ನೊಂದು ಮಾಹಿತಿ ಬರ್ತಾ ಇತ್ತು, ಒಂದು ಏನು ಡೇಟ್ ಅನ್ನು ಒಂದು ಮುಂದಕ್ಕೆ ಹಾಕಿದ್ದಾರೆ ಎಂಬುದರ ಬಗ್ಗೆ ಯಾವುದೇ ರೀತಿಯಂತ ಒಂದು ಸುಳ್ಳು ಸುದ್ದಿ ಇದೆ ಅಂತ ಒಂದು ಷಡಕ್ಷರಿ ಅವರು ಹೇಳ್ತಾ ಇದ್ದಾರೆ. ಹಾಗಾಗಿ ರಾಜ್ಯದಲ್ಲಿ ಚುನಾವಣಾ ನೀತಿ ಸಂಹಿತೆ ಮುಂಚೆನೆ ವೇತನ ಆಯೋಗದ ವರದಿ ಸರ್ಕಾರದ ಕೈ ಸೇರಲಿದ್ದು, ಇವತ್ತೇ ತಾನೇ ಒಂದು DCM ಅವರನ್ನು ಭೇಟಿಯಾಗಿದ್ದಾರೆ. ರಾಜ್ಯದ ಸರ್ಕಾರಿ ನೌಕರರಿಗೆ ಜೊತೆಯಲ್ಲಿದ್ದೇವೆ, ವೇತನ ಆಯೋಗ ನೀಡೇ ನೀಡ್ತೀವಿ, ಎಲ್ಲರೂ ಸಹ ಸಮಾಧಾನದಿಂದ ಇರಬೇಕು ಎಂಬುದರ ಬಗ್ಗೆ ಇಲ್ಲಿ ಮಾಹಿತಿ DCM ಅವರು ನೀಡಿದ್ದಾರೆ. ಜೊತೆಗಾಗಿ ರಾಜ್ಯ ಸರ್ಕಾರಿ ನೌಕರರ ವೇತನ ಆಯೋಗ ಯೋಗ್ಯವಾದಂತಹ ಫಿಟ್ಮೆಂಟ್ನೊಂದಿಗೆ ನೀಡಲಾಗುವುದು ಮತ್ತು ರಾಜ್ಯ 7ನೇ ವೇತನ ಆಯೋಗದ ಅಧ್ಯಕ್ಷರು ಕೆ ಸುಧಾಕರ್ ಅವರು ತಿಳಿಸಿರುವಂತಹ ಮಾಹಿತಿ ಏನಿದೆ ಅಂದ್ರೆ, ನೌಕರರ ವೇತನ ಆಯೋಗದ ವರದಿ ಸಿದ್ಧವಾಗಿದೆ, ಆನ್ ಟೈಮ್ನಲ್ಲಿ ವೇತನ ಆಯೋಗದ ವರದಿ ಸರ್ಕಾರದ ಕೈ ಸೇರಲಿದೆ, ಯಾವ ರೀತಿಯಂತ ಡಿಲೇ ಮಾಡೋದಿಲ್ಲ ಎಂಬುದರ ಬಗ್ಗೆ ವಿಶ್ವಾಸವನ್ನು ನೀಡಿದ್ದಾರೆ. ಹಾಗಾಗಿ ಚುನಾವಣಾ ನೀತಿ ಸಂಹಿತೆ ಮುಂಚೆನೆ ರಾಜ್ಯದಲ್ಲಿ ವೇತನ ಆಯೋಗದ ವರದಿ ಸರ್ಕಾರದ ಕೈ ಸೇರಲಿದ್ದು, ರಾಜ್ಯದಲ್ಲಿ ನೀತಿ ಸಂಹಿತೆ ಜಾರಿ, ಲೋಕಸಭಾ ಚುನಾವಣಾ ದಿನಾಂಕದ ಘೋಷಣೆ ಯಾವಾಗ ಎಂಬುದರ ಬಗ್ಗೆ ಮತ್ತು ಸಂಪೂರ್ಣವಾದ ಮಾಹಿತಿಯನ್ನು ನೀವು ನೋಡಿದ್ದೀರಾ. ರಾಜ್ಯದ ಒಂದು ಯಾವಾಗಿನಿಂದ ಚುನಾವಣಾ ನೀತಿ ಸಂಹಿತೆ ಜಾರಿಗೆ ಬರ್ಬೋದು ಮತ್ತು ಯಾವ ರೀತಿಯಾದಂತಹ ಮಾಹಿತಿ, ಯಾವ ರೀತಿಯಾದಂತಹ ಇವತ್ತಿನ ಒಂದು ಹೊಸ ಅಪ್ಡೇಟ್ಸ್ ಏನಿದೆ ಮತ್ತು DCM DK Shivakumar ಅವರು ಏನಂದಿದ್ದಾರೆ, ಮಾನ್ಯ ಮುಖ್ಯಮಂತ್ರಿಗಳ ನಿಲುವು ಏನಿದೆ, ಮಾನ್ಯ ರಾಜ್ಯ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರು ಏನು ಹೇಳ್ತಾ ಇದ್ದಾರೆ ಮತ್ತು ವೇತನ ಆಯೋಗದ ಅಧ್ಯಕ್ಷರು ಏನು ಹೇಳಿದ್ದಾರೆ ಎಂಬುದರ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿಯನ್ನು ಪಡೆದುಕೊಂಡಿದ್ದೀರಾ. ದಯವಿಟ್ಟು ಮಾಹಿತಿ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಒಂದು ಅಭಿಪ್ರಾಯವನ್ನು ಕಮೆಂಟ್ಸ್ ಅಲ್ಲಿ ತಿಳಿಸಿ. ಲೋಕಸಭಾ ಎಲೆಕ್ಷನ್ ಡೇಟ್ ಮೋಸ್ಟ್ಲಿ 17ರಿಂದ 18 ಅಥವಾ 19 ಈ ಡೇಟಿಗೆ ಬರುವುದು ಖಚಿತವಾಗಿದೆ. ಏಕೆಂದ್ರೆ ಈಗ ರಾಜ್ಯದಲ್ಲಿ ಮತ್ತು ದೇಶದಲ್ಲಿ ನಡೀತಾ ಇರುವಂತಹ ಘಡಾಮೋಡಿಗಳು ಏನಂದ್ರೆ, ಭಾರತೀಯ ಚುನಾವಣಾ ಆಯೋಗವು ಜಮ್ಮು ಕಾಶ್ಮೀರಕ್ಕೆ ಭೇಟಿ ನೀಡುತ್ತಿದೆ. ಅಲ್ಲಿ ಪರಿಶೀಲನೆ ನಡೆಸಿ ಅದರ ಒಂದು ರಿಪೋರ್ಟ್ ಅನ್ನು ಪಡೆದು ತದನಂತರ ಒಂದು ದೇಶದಲ್ಲಿ ಚುನಾವಣಾ ದಿನಾಂಕ ಘೋಷಣೆ ಮಾಡಲಿದೆ ಎಂಬುದರ ಬಗ್ಗೆ ಮಾಹಿತಿ ಬರ್ತಾ ಇದೆ. ಮಹತ್ವದ ಮಾಹಿತಿ, ನೀವು ಮಾಹಿತಿಯನ್ನು ಎಲ್ಲ ಒಂದು ನ್ಯೂಸ್ ಚಾನೆಲ್ಗಳಲ್ಲಿ ಸಹ ನೀವು ನೋಡ್ಬೋದು. TV9 ಆಗಿರ್ಬೋದು, ಪಬ್ಲಿಕ್ TV ಆಗಿರ್ಬೋದು ಅಥವಾ ಜಿ ನ್ಯೂಸ್, ಎಲ್ಲ ಮಾಹಿತಿಗಳು ಈಗ ಟ್ರೆಂಡ್ ನಡೀತಾ ಇದೆ. ಲೋಕಸಭಾ ಚುನಾವಣೆ ಡೇಟ್ ಯಾವಾಗ ಫಿಕ್ಸ್ ಆಗ್ಬೋದು ಎಂಬುದರ ಬಗ್ಗೆ ಅಲ್ಲಿ ಮಹತ್ವದ ಮಾಹಿತಿ, ದಿನಾಂಕ ಇದೇ ಒಂದು ಮಾಹಿತಿಯನ್ನು ನೀಡ್ತಾ ಇದ್ದಾರೆ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ ನೆಕ್ಸ್ಟ್ ಅಪ್ಡೇಟ್ಸ್ ಒಂದಿಗೆ. ಯಾರೆಲ್ಲ ಮಾಹಿತಿ ವೀಕ್ಷಣೆ ಮಾಡ್ತಾ ಇದ್ದೀರಾ, ದಯವಿಟ್ಟು ಮಾಹಿತಿಯನ್ನು ಶೇರ್ ಮಾಡೋದನ್ನು ಮರಿಬೇಡಿ. ರಾಜ್ಯ ಸರ್ಕಾರಿ ನೌಕರರಿಗೆ ಆತಂಕ ಎಡೆ ಮಾಡಿ ಕೊಟ್ಟಿದ್ದ ಆ ಒಂದು ಮಾಹಿತಿ ಒಂದು ಈಗ ಕ್ಲಾರಿಫಿಕೇಶನ್ ಸಿಕ್ಕಂಗಾಗಿದೆ. 17 ಅಥವಾ 18ಕ್ಕೆ ಚುನಾವಣಾ ನೀತಿ ಸಂಹಿತೆ ಜಾರಿಗೆ ಬರಲಿದ್ದು, ನೌಕರರ ವೇತನ ಆಯೋಗದ ವರದಿಯ ಕೊನೆಯ ದಿನಾಂಕ 15 ಇದೆ. ಹಾಗಾಗಿ 15ರ ಒಳಗಾಗಿನೇ ಒಂದು ತಮ್ಮ ಒಂದು ವರದಿ ನೀಡಲಿದೆ ಸರ್ಕಾರಕ್ಕೆ. ಇನ್ನೂ 2-3 ದಿನಗಳು ಇನ್ನೂ ಬಾಕಿ ಉಳಿತವೆ. ಯಾವುದೇ ರೀತಿಯಂತ ಒಂದು ಸರ್ಕಾರಿ ನೌಕರರ ವೇತನ ಆಯೋಗದಲ್ಲಿ ಡಿಲೇ ಇಲ್ಲ ಅಂತ ಕೆ ಸುಧಾಕರ್ ಅವರು ಸಹ ಹೇಳಿದ್ದಾರೆ. ಹಾಗಾಗಿ ನೌಕರರಿಗೆ ಸಿಹಿ ಸುದ್ದಿ, ರಾಜ್ಯದಲ್ಲಿ ಚುನಾವಣಾ ನೀತಿ ಸಂಹಿತೆ ಮುಂಚೆನೆ ವೇತನ ಆಯೋಗದ ವರದಿ ಸರ್ಕಾರದ ಕೈ ಸೇರಲಿದೆ.